ಹಾಸನ ಜಿಲ್ಲೆ ಹಿರೇಸಾವೆ ಹೋಬಳಿಯ ಸೋರೆಕಾಯಿಪುರ ಗ್ರಾಮದಲ್ಲಿ ಮಲೆನಾಡು ಗಿಡ್ಡ ಸಂರಕ್ಷಣಾ ಮತ್ತು ಸಂವರ್ಧನಾ ಅಭಿಯಾನದಿಂದ 35 ಮಲೆನಾಡು ಗಿಡ್ಡಗಳ ಹೋರಿ ಪ್ರದರ್ಶನ ಹಾಗೂ ಉಚಿತ ವಿತರಣೆ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮೀಜಿರವರು, ಇವತ್ತಿನ ಕಾಲದಲ್ಲಿ ಯಾರೂ ಉಚಿತವಾಗಿ ಏನೂ ನೀಡುವುದಿಲ್ಲ. ಆದರೆ ಮಲೆನಾಡಿನ ಜನರು ಬಯಲು ಸೀಮೆಯಲ್ಲಿ ಮಲೆನಾಡು ಗಿಡ್ಡ ತಳಿ ಉಳಿಯಲೆಂದು ಅಕ್ಷಯ ಆಳ್ವ ಹಾಗೂ ಅವರ ತಂಡ ಮನಸ್ಸಿನಿಂದ ಒಲವಿನಿಂದ ಈ ಅಭಿಯಾನ ಆರಂಭಿಸಿರುವುದು ಶ್ಲಾಘನೀಯ. ಮೊದಲಿಗೆ ಒಂದು ಹೆಣ್ಣು ಒಂದು ಗಂಡು ಹೋರಿ ನೀಡುತ್ತಿದ್ದ ತಂಡ ಈಗ ಸಂಪೂರ್ಣ ಹೋರಿಗಳನ್ನೇ ಉಚಿತವಾಗಿ ವಿತರಿಸುತ್ತಿರುವುದು ವಿಶೇಷ. ಸೋರೆಕಾಯಿಪುರದ ಯುವಕ ಶರತ್ ಗೌಡ ಹಾಗೂ ತಂಡ ಈ ಕಾರ್ಯಕ್ರಮವನ್ನು ನಡೆಸುತ್ತಿರುವುದು ಸಂತೋಷವಾಗಿದೆ ಎಂದು ತಿಳಿಸಿದರು.
ಯೋಗಿ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನನ್ನ ಸೇವಾ ದೀಕ್ಷಾ ಗುರುಗಳು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಪೀಠಾಧ್ಯಕ್ಷರು, ಕಾಯಕ ಯೋಗಿಗಳು, ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ನಮ್ಮೆಲ್ಲರ ಆಶ್ರಯದಾತೆ ಜನನಿ ಭಾರತಾಂಬೆಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ಸೋರೆಕಾಯಿಪುರದಲ್ಲಿ ಒಂದು ವಿಶೇಷವಾದಂತಹ ಒಂದು ವಿಸ್ಮಯ, ಒಂದು ಐತಿಹಾಸಿಕವಾದಂತಹ ಘಟನೆ ನಡೀತಾ ಇದೆ. ಈ ಒಂದು ದೇವಾಲಯದ ಪವಿತ್ರ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಇಟ್ಟುಕೊಂಡು ದೇಶೀಯ ರಾಸುಗಳನ್ನ ಹೈನುಗಾರಿಕೆ ಮೂಲಕ, ಸಾಕಾಣಿಕೆ ಮೂಲಕ ಸಂರಕ್ಷಿಸಿ, ಪ್ರೋತ್ಸಾಹಿಸಿ, ಸಂವರ್ಧನೆ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಬಹಳಷ್ಟು ಪ್ರಯತ್ನ ಮಾಡುವಂತಹ ಜನರಲ್ಲಿ ಬಹಳ ಶ್ರದ್ಧೆ, ಹೆಮ್ಮೆ ಮತ್ತು ಪರಿಶ್ರಮವನ್ನು ಪಟ್ಟು ಇವತ್ತು ಮಲೆನಾಡು ಗಿಡ್ಡಗಳ ಒಂದು ಸ್ಥಳೀಯ ಸಂವರ್ಧನೆ ಮತ್ತು ಸಂರಕ್ಷಣೆಯ ಒಂದು ಅಭಿಯಾನವನ್ನು ಮಾಡಿಕೊಂಡು ವಿಶೇಷವಾಗಿ ನಮ್ಮ ಬಯಲು ಸೀಮೆಯಲ್ಲಿ ರೈತಾಪಿ ಸಮುದಾಯಕ್ಕೆ ಮಲೆನಾಡು ಗಿಡ್ಡಗಳನ್ನ ಉಚಿತವಾಗಿ ವಿತರಣೆ ಮಾಡುವಂಥದ್ದು, ಕೃಷಿಗೆ ಸಹಕರಿಸುವಂತಹ ಹೋರಿಗಳನ್ನ, ಜೋಡಿಗಳನ್ನ ವಿತರಣೆ ಮಾಡುವಂಥದ್ದು, ಹಾಗೆ ಗೋವಿನ ಉತ್ಪನ್ನಗಳನ್ನ ಜನಸಾಮಾನ್ಯರಿಗೆ ಪರಿಚಯಿಸುವ ಮೂಲಕ ಪಂಚಗವ್ಯ ಉತ್ಪನ್ನಗಳ ಮಹತ್ವವನ್ನ ಔಷಧಿಯ ಮಹತ್ವವನ್ನ ಮತ್ತು ದಿನನಿತ್ಯದ ಜೀವನದಲ್ಲಿ ಬಳಕೆ ಮಾಡುವಂತ ಒಂದು ಕ್ರಮವನ್ನ ತಿಳಿಸುವಂತ ಒಂದು ಆಂದೋಲನವನ್ನ ವಿಶೇಷವಾದಂತ ಒಬ್ಬರು ವ್ಯಕ್ತಿ ಮಾಡ್ತಾ ಇದ್ದಾರೆ. ನೋಡ್ಲಿಕ್ಕೆ ಅವರು ಶ್ರೀಸಾಮಾನ್ಯರಿಗೆ ಕಾಣ್ತಾರೆ, ಆದ್ರೆ ಅವರ ಮನಸ್ಸು, ಅವರ ಇಚ್ಛೆ, ಅವರ ಸಂಕಲ್ಪ, ಅವರ ಧೈರ್ಯ, ಈ ಕಾಲದಲ್ಲಿ ಅಂತ ಒಂದು ಧೈರ್ಯ ಮಾಡೋದು ಬಹಳ ಕಡಿಮೆ. ಅಂತ ಧೈರ್ಯವನ್ನು ತೋರಿಸಿರುವಂತಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಅಕ್ಷಯ್ ಆಳ್ವಾರವರು. ಅವರು ಒಬ್ಬ ಯುವಕನಾಗಿ ಒಂದು ಸಾತ್ವಿಕ ಪ್ರಜ್ಞೆನ ಇಟ್ಕೊಂಡು, ದೇಶ ಪ್ರಜ್ಞೆಯನ್ನು ಇಟ್ಕೊಂಡು, ರಾಷ್ಟ್ರಭಕ್ತಿ ಇಟ್ಕೊಂಡು ಇಂಥೊಂದು ಕೆಲಸವನ್ನು ಮಾಡಿ ಇವತ್ತು ಮಲೆನಾಡು ಗಿಡ್ಡ ಹೋರಿ ಹಬ್ಬವನ್ನ ಇವತ್ತು ಆಚರಣೆ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರ ಉಪಸ್ಥಿತಿಯನ್ನ, ಅವರ ನೇತೃತ್ವವನ್ನ ಬಹಳ ಪ್ರೀತಿಯಿಂದ ಗೌರವಿಸಿ, ಹಾಗೆ ಮತ್ತವರು ನಮ್ಮ ಬಲಭಾಗದಲ್ಲಿ ಕೂತಿದ್ದಾರೆ. ಇವ್ರು ಅನ್ಕೋಬಹುದು, ಇವರೆಲ್ಲ ಏನೆಲ್ಲಪ್ಪ ಕೆಲಸ ಮಾಡ್ತಾರೆ ಅಂತ ಅನ್ಕೋಬಹುದು. ನಾವೆಲ್ಲ ಬರೀ ವೈಟ್ ಅಂಡ್ ವೈಟ್ ಹಾಕಿರೋರ್ನ, ಕಾರು ಬಂಗ್ಲೆ ಇಟ್ಟಿರೋರ್ನ ಬಹಳ ಪ್ರೀತಿಸ್ತೀವಿ ಅಲ್ವಾ? ಅದಕ್ಕೆ ಸಮಾಜ ವಿಷಮ ಸ್ಥಿತಿಗೆ ಹೋಗ್ತಾ ಇದೆ. ಎಲೆಮರೆ ಕಾಯಿ ಹಾಗೆ ಯಾವುದೂ ನನ್ನದಲ್ಲ, ಎಲ್ಲವೂ ಈ ದೇಶದ್ದು, ಈ ಸಮಾಜದ್ದು, ಭಗವಂತನದ್ದು ಅನ್ನೋ ಒಂದು ಅರ್ಪಣಾ ಮನೋಭಾವನೆ ಇಟ್ಕೊಂಡು ಬಹಳ ಭಕ್ತಿ ಶ್ರದ್ಧೆಯಿಂದ. ಈಗ ನೀವು ನಂದಿ ಗೀತೆನ ಕೇಳಿದ್ರಿ, ಅದು ಕೇವಲ ಸಂಗೀತ ಅಲ್ಲ, ಅಲ್ಲಿ ಒಂದು ಭಾವನೆ, ಒಂದು ಸಂಕಲ್ಪ ಇತ್ತು ಅಲ್ವಾ? ಕೇಳಿದ್ರಲ್ಲ ಅದರ ಹಾಡುಗಳನ್ನ ಕೇಳಿದ್ರಲ್ವಾ ನೀವು? ಅಂತ ಒಂದು ನಂದಿ ಯಾತ್ರೆಯನ್ನು ಮಾಡಿ ಇಡೀ ದೇಶಾದ್ಯಂತ, ನಾಡಿನಾದ್ಯಂತ ಗೋವುಗಳನ್ನ ಸಂರಕ್ಷಣೆ ಮಾಡಬೇಕು, ನಾವು ಕಡಿಬಾರ್ದು, ಕಡಿಲಿಕ್ಕೆ ಕೊಡಬಾರ್ದು, ಅವು ನಮ್ಮ ಜೀವನದ ಅವಿಭಾಜ್ಯ ಅಂಗ. ಒಂದು ರೈತ ಸಮುದಾಯ ವಿಶೇಷವಾಗಿ ಯಾವುದನ್ನ ಜೊತೆಗೆ ಇಟ್ಕೋಬೇಕು ಅಂದ್ರೆ, ನಾವು ದೇವ್ರ ಪೂಜೆ ಮಾಡ್ತೀವಿ, ಮೂರ್ತಿಗಳನ್ನ ಪೂಜೆ ಮಾಡ್ತೀವಿ, ಅದು ನಮ್ಮ ಆಚಾರ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಜೀವನ ಕ್ರಮ, ನಮ್ಮ ಆತ್ಮ ಸಂಯಮಕ್ಕೆ ಮಾಡುವಂತ ಪೂಜೆಗಳು ಅವೆಲ್ಲವೂ ಕೂಡ. ಆದ್ರೆ ಗೋವು ಇಲ್ಲದೆ ರೈತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗೋವುಗಳಿಲ್ಲದೆ ಒಂದು ಗ್ರಾಮ ಅಂತ ಅನ್ಸ್ಕೊಳ್ಳಿಕ್ಕೆ, ಒಂದು ಹಳ್ಳಿ ಅನ್ಸ್ಕೊಳ್ಳಿಕ್ಕೆ, ಒಂದು ಊರು ಅನ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಗೋವುಗಳನ್ನ ಸಂರಕ್ಷಣೆ ಮಾಡಬೇಕು ನಂದಿಯ ಮೂಲಕ, ನಂದಿ ಹೆಸರಿನ ಮೂಲಕ ಅಂತ ಹೇಳಿ ನಂದಿ ಯಾತ್ರೆಯನ್ನು ಇಡೀ ನಾಡಿನಾದ್ಯಂತ ಮಾಡಿ ಅದಕ್ಕೊಂದು ಸಮರ್ಪಣಾ ಭಾವನ ಅರ್ಪಿಸಿ ಸಮಾಜಕ್ಕೊಂದು ತಿಳುವಳಿಕೆಯನ್ನ, ಜಾಗೃತಿಯನ್ನ ಮೂಡಿಸೋದ್ರ ಮೂಲಕ ನಂದಿ ದೇವರ ಸ್ವರೂಪ, ಭಗವಂತ ಈಶ್ವರನ ವಾಹನ. ಭಗವಂತ ಈಶ್ವರನ ಹೇಗೆ ದೇವರು ಅಂತ ಪ್ರೀತಿಸ್ತೀವಿ, ಗೌರವಿಸ್ತೀವಿ, ಪೂಜಿಸ್ತೀವಿ, ಭಾವಿಸ್ತೀವಿ, ಹಾಗೆ ನಂದಿಯನ್ನು ಕೂಡ ಅದೇ ರೀತಿಯಲ್ಲಿ ನೋಡಬೇಕಾಗಿದೆ. ರೈತಾಪಿ ಸಮುದಾಯದ ಅಳಿವು ಮತ್ತು ಉಳಿವು ಗೋವಿನಲ್ಲಿದೆ. ಎಲ್ಲ ಮಾರ್ಕೊಂಡು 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 ಕಟಕರಿಗೆ ಆರಾಮಾಗಿ ಬರೀ ಕೈಲಿ ಕುಳಿತುಬಿಟ್ಟಿದೀವಿ ನಾವು ರೈತರು ಅಲ್ವಾ? ಅಂತ ಒಂದು ನಂದಿ ಯಾತ್ರೆಯನ್ನ ಬಹಳ ಪ್ರಚಂಡವಾಗಿ ಮಾಡಿ ಇವತ್ತು ನಮ್ಮ ಜೊತೆ ಈ ಕಾರ್ಯಕ್ರಮದ ದಿವ್ಯ ಉಪಸ್ಥಿತಿಯನ್ನು ಹೊಂದಿರುವಂತಹ, ಉದ್ಘಾಟನೆಯ ಪ್ರೀತಿಯನ್ನು ಮಾಡಿಕೊಟ್ಟಂತ ಸನ್ಮಾನ್ಯ ಶ್ರೀ ಭಕ್ತಿಭೂಷಣ್ ದಾಸ್ ಅವರು, ರಾಧಾಸುರಭಿ ಗೋಮಂದಿರ ಅಧ್ಯಕ್ಷರು, ರಾಷ್ಟ್ರೀಯ ಗೋ ಸಂಸ್ಥಾನ ಸೇವಾ ಸಂಸ್ಥಾನದವರಿಗೆ ಅವರ ಉಪಸ್ಥಿತಿಯನ್ನ ನಾವು ಬಹಳ ಪ್ರೀತಿಯಿಂದ ಗೌರವಿಸ್ತೇನೆ. ಹಾಗೆ ನಮ್ಮ ಜೊತೆ ಪ್ರಸನ್ನ ಕುಮಾರ್ ಅವರಿದ್ದಾರೆ, ಪ್ರಭಾಕರ್ ಅವರಿದ್ದಾರೆ, ಹಾಗೆ ವಿವೇಕ್ ಅವರಿದ್ದಾರೆ. ಹಾಗೆ ನಮ್ಮ ವಿಶೇಷವಾಗಿ ಈ ಬಯಲು ಸೀಮೆಯಲ್ಲಿ ನೋಡಿ, ಈ ಪುಣ್ಯಾತ್ಮರು ಎಲ್ಲವನ್ನ ತ್ಯಾಗ ಮಾಡಿ ಮನೆ ಕೆಲಸ ಬಿಟ್ಟು ದೇಶದ ಕೆಲಸ ಮಾಡಬೇಕು, ರೈತರ ಕೆಲಸ ಮಾಡಬೇಕು, ಗೋವನ್ನ ಸಂರಕ್ಷಣೆ ಮಾಡಬೇಕು, ನಂದಿಯನ್ನ ಸಂರಕ್ಷಣೆ ಮಾಡಬೇಕು, ಅದು ಉಳಿಬೇಕು. ಭಾರತೀಯ ಸಂಸ್ಕೃತಿ, ದೇಶೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಉಳಿಬೇಕು ಅಂದ್ರೆ, ಅದು ಸನಾತನ ಸಂಸ್ಕೃತಿ ಅಂದ್ರೆ ಯಾರೋ ಒಬ್ಬ ಟೀಕೆ ಮಾಡ್ತಾರೆ ಗೊತ್ತಾ ನಿಮ್ಗೆ, ಹಾಗೆ ಹೇಗೆ ಅಂತೇಳಿ. ನೀವು ನೋಡಿರ್ಬೋದು, ತಮಿಳುನಾಡಿನಲ್ಲಿ, ಆಂಧ್ರದಲ್ಲಿ ಹೆಂಗೆ ಟೀಕೆ ಮಾಡ್ತಾರೆ ಅಂತ. ಸನಾತನ ಸಂಸ್ಕೃತಿ ಅಂದ್ರೆ ಈ ಮೂಲ ಸಂಸ್ಕೃತಿ ಉಟ್ಕೊಂಡಾಗ ಏನಿತ್ತು? ಕೃಷಿ ಸಂಸ್ಕೃತಿ ಇತ್ತು. ಸಿಂಧೂ ಬಯಲು ನಾಗರಿಕತೆ ಪ್ರಾರಂಭವಾಗಿದೆ ಹಿಂದೂ ಸಂಸ್ಕೃತಿ ಮೂಲಕ. ಹಿಂದೂ ಅಂದ್ರೆ ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಆ ಇಂಡಸ್ ಹೋಗಿ ಹಿಂದೂ ಅಂತ ಆಗಿದೆ ಅಲ್ವಾ ನಮ್ಮ ಬಳಕೆಯಲ್ಲಿ. ಒಬ್ಬ ರೈತ ಜಮೀನನ್ನ ಉಳುಮೆ ಮಾಡ್ಬೇಕಾದ್ರೆ ಅವತ್ತೇನಿತ್ತು? 2000, 5000 ವರ್ಷದಿಂದ ಏನಿತ್ತು? ಹಸುಗಳನ್ನ, ಹೋರಿಗಳನ್ನ ಸಾಕೊಂಡು, ಉತ್ಕೊಂಡು, ಬಿತ್ಕೊಂಡು, ಬೆಳ್ಕೊಂಡು, ತಿನ್ಕೊಂಡು ಬರ್ತಿದ್ದ. ಅವತ್ತೇನು ಟ್ರ್ಯಾಕ್ಟರ್ ಇರಲಿಲ್ಲ, ಟಿಲ್ಲರ್ ಇರಲಿಲ್ಲ. ಆ ಸಂಸ್ಕೃತಿ ನಾವು ಸನಾತನ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಅಂತ ಕರಿತೀವಿ. ಇದನ್ನ ಯಾರು ಟೀಕೆ ಮಾಡಬಾರ್ದು, ಅರ್ಥ ಮಾಡ್ಕೋಬೇಕಿದ್ರ ಭಾವನೆಯನ್ನ. ಅಂತ ಸಂಸ್ಕೃತಿಯ ಭಾಗ ಇವತ್ತು ಗೋವುಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಅನಿವಾರ್ಯತೆಯಿಂದ, ಅತ್ಯಗತ್ಯತೆಯಿಂದ ಇವತ್ತು ಮಲೆನಾಡು ಗಿಡ್ಡ ತಳಿಗಳ ಸಂವರ್ಧನೆ ಮತ್ತು ಸಂರಕ್ಷಣಾ ಅಭಿಯಾನ ಈ ಭಾಗದಲ್ಲಿ ನಡೀಲಿಕ್ಕೆ ಅನೇಕ ನಮ್ಮ ಬಯಲುಸೀಮೆ ಹುಡುಗರು ಕಾರಣಕರ್ತರಾಗಿದ್ದಾರೆ. ಅದರಲ್ಲಿ ನಮ್ಮ ಪಾಂಡವಪುರದ ರಾಗಿ ಮುದ್ದಳ್ಳಿ ನಾಗೇಶ್ ಅವರು ಕೂಡ, ಅವರು ಪತ್ರಕರ್ತರಾಗಿ, ನನಗೆ ಬಹಳ ಖುಷಿ ಆಯ್ತು. ನನಗೆ ಗೊತ್ತಿರಲಿಲ್ಲ. ನಾನು ಅಲ್ಲೇ ಅಸಿಸ್ಟೆಂಟ್ ಕಮಿಷನರ್ ಆಗಿ, ಮಂಡ್ಯದಲ್ಲಿ ಅಡಿಷನಲ್ DC ಆಗಿ, ಇಲ್ಲಿ ತಹಶೀಲ್ದಾರ್ ಆಗಿ 2013-14ರಲ್ಲಿ ಚನ್ನರಾಯಪಟ್ಟಣದಲ್ಲಿ, ಹಾಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ 2016, 17, 18, 19ರಲ್ಲಿ 3.5 ವರ್ಷ ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀವಿ. ಇಲ್ಲಿ ಒಂದು 4 ತಿಂಗಳು ಅಡಿಷನಲ್ DC ಆಗಿ ಕೆಲಸ ಮಾಡಿದ್ದೀವಿ ಹಾಸನಲ್ಲಿ. ಈ ಭಾಗದಲ್ಲಿ ಬಯಲುಸೀಮೆಯಲ್ಲಿ ರಾಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅವತ್ತು ನಾವೆಲ್ಲ ಬಾಲ್ಯದಲ್ಲಿದ್ದಾಗ ನಾವು ಓಡಾಡೋ ಜಾಗದಲ್ಲಿ ಸಗಣಿ ಸಾರಿಸ್ತಾ ಇದ್ವಿ, ಗಂಜಲ ತಗೊಳ್ತಾ ಇದ್ವಿ ಅಲ್ವಾ? ಗಂಜಲಿಗೆ ಎರ್ಚ್ಕೊಂತಿದ್ವಿ ಪವಿತ್ರವಾದ್ದು ಅಂತ. ಸಗಣಿಯಲ್ಲಿ ವಿಭೂತಿ ಮಾಡ್ತಾ ಇದ್ವಿ, ಸಗಣಿಯಲ್ಲಿ ಅಡುಗೆ ಮಾಡ್ತಾ ಇದ್ವಿ, ಹೊಲಕ್ಕೆ ಬಳಸ್ತಾ ಇದ್ವಿ ಅಲ್ವಾ? ಸಗಣಿಯೆಲ್ಲ ಗೋಡೆಗೆ ಬಳಿತಿಲ್ವ ನಾವು? ಇದೆಲ್ಲ ಅದು ಮಾಯ ಆಗಿದೆ. ಆದ್ರೆ ಬರಬೇಕು, ಪುನರುತ್ಥಾನ ಆಗ್ಬೇಕು. It should be renaissance. ಪುನರುತ್ಥಾನ ಆಗ್ಬೇಕು. ರಾಸನ್ನ, ಗೋವನ್ನ, ನಂದಿಯನ್ನ ನಮ್ಮ ಭಾಗ, ಜೀವನದ ಭಾಗ ಅಂತ ಹೇಳಿ ಪ್ರೀತಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಯಲುಸೀಮೆ ಮಂಜುನಾಥ್ ಇರ್ಬೋದು, ನಮ್ಮ ನಾಗೇಶ್ ಇರ್ಬೋದು, ಇನ್ನೂ ಅನೇಕರು. ಇವತ್ತು ಈ ಗ್ರಾಮದಲ್ಲಿ, ಈ ಭಾಗದಲ್ಲಿ ಅನೇಕ ಯುವಕರು, ಬಹಳ ಖುಷಿ ಆಯ್ತು ನೋಡಿ. ನಿಮ್ಮ ಧರ್ಮ ಅಂದ್ರೆ ಬರೀ ಪೂಜೆ ಅಷ್ಟೇ ಅಲ್ಲ, ಅದು ಒಂದು ಆಚರಣಾ ಕ್ರಮ, ನಮ್ಮ ಜೀವನ ಶೈಲಿ. It is a life style of Hindus. ನಾವು ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಂತೀವಿ, ದೇವಸ್ಥಾನ ಕಟ್ಕೊಂತೀವಿ, ಪೂಜೆ ಮಾಡ್ತೀವಿ, ಹಬ್ಬ ಹರಿದಿನಗಳು, ಜಾತ್ರೆಗಳು, ಉತ್ಸವಗಳು, ಮೆರವಣಿಗೆಲ್ಲ ಮಾಡ್ತೀವಿ. ಅದು it's a part and parcel of a process of Hinduism.
ನಂತರ ಅಭಿಯಾನ ಸಂಚಾಲಕ ಶ್ರೀ ಅಕ್ಷಯ ಆಳ್ವ ಮಾತನಾಡಿ, ದಕ್ಷಿಣ ಕನ್ನಡದಲ್ಲಿ ಅಡಿಕೆ, ತೆಂಗು, ರಬ್ಬರ್ ಹೀಗೆ ವಾಣಿಜ್ಯ ಬೆಳೆಗಳು ಹೆಚ್ಚಿರುವುದರಿಂದ ಅಲ್ಲಿ ಹೋರಿಗಳನ್ನು ಉಳಿಸಿ ಸಾಕುವುದು ಕಷ್ಟ. ಆದರೆ ಬಯಲು ಸೀಮೆಯಲ್ಲಿ ರೈತರು ಉಳುಮೆ ಮಾಡುತ್ತಿದ್ದರಿಂದ ಈ ಗಿಡ್ಡ ಹೋರಿ ಅವರ ಜೀವನೋಪಾಯಕ್ಕೆ ಸಹಾಯವಾಗುತ್ತದೆ ಎಂಬ ವಿಶ್ವಾಸದಿಂದ ಶರತ್ ಗೌಡರನ್ನು ಸಂಪರ್ಕಿಸಿದಾಗ ಅವರು ತಕ್ಷಣ ಒಪ್ಪಿಕೊಂಡು ಅಭಿಯಾನಕ್ಕೆ ಕೈಜೋಡಿಸಿದರು ಎಂದು ಹೇಳಿದರು. ಸ್ಥಳೀಯ ರೈತರು ಹಾಗೂ ಯುವಕರ ಉತ್ತಮ ಸಹಕಾರದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು.
ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಖಂಡಿತವಾಗಿಯೂ ನೈಜವಾದ ಪ್ರಾರ್ಥನೆ ನಿಮ್ಮ ಹತ್ರ ಇದ್ರೆ ಆ ಹೋರಿಯ ಕಿವಿಯಲ್ಲಿ ನೀವು ಹೇಳಿದ್ರೆ ಅದು ಖಂಡಿತವಾಗಿಯೂ ಸಿದ್ಧಿಸ್ತದೆ ಅಂತ. ಆದ್ರಿಂದ ಈ ನಮ್ಮ ಮನಸ್ಸಿನಲ್ಲಿದ್ದಂತಹ ಭಾವನೆಗಳನ್ನ ನಾವು ಮಾತಾಡ್ಲಿಕ್ಕೆ ಅವಕಾಶ ಆಗ್ತದೆ. ನಾವು ದನದೊಟ್ಟಿಗೆ ನಮಗೆ ಏನು ಬೇಕಾದ್ರೂ ಹೇಳ್ಬೋದು, ಅದು ಉತ್ತರ ಕೊಡುವುದಿಲ್ಲ ನಮಗೆ. ಮತ್ತೆ ಅದು ಏನು ಇನ್ನೊಂದು 10 ಜನರ ಹತ್ರ ಹೇಳಿಕೊಂಡು ಹೋಗುವುದಿಲ್ಲ. ಮನುಷ್ಯನ ಹತ್ರ ನಮ್ಮ ಭಾವನೆಗಳನ್ನು ಹೇಳಿದ್ರೆ ಏನಾಗ್ತದೆ, ನಾವು 10 ಜನರ ಹತ್ರ ಅದು ಪೂರ ಹೇಳಿ ಊರಿಡೀ ಸುದ್ದಿ ಆಗ್ತದೆ ನಮ್ಮ ಒಳಗಿನ ವಿಚಾರ. ಈ ದನದ ಹತ್ರ ಹೇಳಿದ್ರೆ ಅದು ನಿಮಗೆ ಸ್ಪಂದಿಸ್ತದೆ, ಪ್ರೀತಿಸ್ತದೆ, ಅದು ನಿಮ್ಮನ್ನ ಗೌರವಿಸ್ತದೆ, ಆದರಿಸ್ತದೆ. ಅದು ನಿಮ್ಮ ಒಂದು ಒಳ್ಳೆಯ ಒಬ್ಬ ಫ್ರೆಂಡ್ ಆಗ್ತದೆ.
ಈ ಹಸುಗಳನ್ನ, ಈ ಎತ್ತುಗಳನ್ನ ಬಂದಿರತಕ್ಕಂಥ ಎಲ್ಲ ರೈತರೇ, ಈಗ ಎಲ್ಲರೂ ಮಾತಾಡಿದ್ದಾರೆ, ತುಂಬಾ ವಿಶೇಷವಾಗಿ ಮಾತಾಡಿದ್ರು, ಎಲ್ಲರೂ ಚೆನ್ನಾಗಿ ಮಾತಾಡಿದ್ದಾರೆ. ಈಗ ನಮ್ಮ ಮಲೆನಾಡು ಗಿಡ್ಡಗಳ ಅಥವಾ ಹಳ್ಳಿಕಾರ್ ದನಗಳನ್ನ ಅಥವಾ ದೇಶಿ ತಳಿಗಳನ್ನ ಯಾಕೆ ಉಳಿಸ್ಬೇಕು? ಈಗ ಸ್ವಾಮೀಜಿಯವ್ರ ಕೆಲಸ ಇಲ್ವಾ? 4 ದಿನ ಸತತವಾಗಿ ನಮ್ಮ ಜೊತೆ ಅಕ್ಷಯ್ ಆಳ್ವ, ನಾವು ಅವ್ರ ನಮ್ಮ ಜೊತೆ ಸ್ವಾಮೀಜಿಯವರು 4 ದಿನ ಇದೇ ಕೆಲಸಕ್ಕೆ ಬಂದಿದ್ದಾರೆ. ಈಗ ನಾವು ಮಾತಾಡೋದೇನು, ಯಾವ್ದೋ ಒಂದೆರಡು ಚಿಕ್ಕ ಕರುಗಳು ಕೊಟ್ಬಿಟ್ಟಿದ್ದಾರೆ, ಅದೇನಾಗುತ್ತೆ ಅಂತ. ಆ ಚಿಕ್ಕ ಕರುಗಳು ಇಲ್ಲಿ ಬರ್ಲಿಕ್ಕೆ ಸುಮಾರು 500 ಕಿಲೋಮೀಟರ್, 600 ಕಿಲೋಮೀಟರ್ ಇಂದ ಅದನ್ನ ನಾವ್ಯಾರು ನಮ್ಮ ಮನೇಲಿ ಒಂದು ಸಗಣಿ ಕೊಡಲ್ಲ. ನಮ್ ಕಡೆ ಅಲ್ಲ, ನಿಮ್ ಕಡೆ ಹೇಗೋ ಗೊತ್ತಿಲ್ಲ, ನಾನೊಬ್ಬ ಮಂಡ್ಯದವನು. ಆದ್ರೆ ಆ ಮಂಗಳೂರಿನ ಆ ಮಲೆನಾಡಿನ ಜನ ಇವತ್ತು ಆ ತಳಿ ಉಳಿಲಿ ಅಂತೇಳಿ ಆ ಹಸುಗಳು ಮತ್ತು ಒಂದು ಹೆಣ್ಣು ಗಂಡು ಎತ್ತುಗಳು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಭಾಗದ ಜನದಿಂದ ಆಭಾರಿಯಾಗಿರ್ತೀವಿ. ನಾವೆಲ್ಲರೂ ನಿಮ್ಮನ್ನ, ನೀವೇನ್ ಕೆಲಸ ಮಾಡ್ತಾ ಇರ್ತೀವಿ, ನಿಮ್ಮೊಂದಿಗೆ ನಾವಿರ್ತೀವಿ ಅಂತಕ್ಕಂಥದ್ದನ್ನ ನಾನು.